ಮೊಳಕಾಲ್ಮೂರು ಬೊಮ್ಮದೇವರಹಳ್ಳಿಯ ಕೆರೆ ಹೂಳು ಎತ್ತುವ ಕಾಮಗಾರಿಗೆ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ಚಾಲನೆ ನೀಡಿದರು. ಮೊಳಕಾಲ್ಮೂರು ತಾಲೂಕಿನ ಬೊಮ್ಮದೇವರಹಳ್ಳಿಯ ಕೆರೆ ಹೂಳು ಎತ್ತುವ ಕಾಮಗಾರಿಗೆ ಚಾಲನೆ ನೀಡಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದ ಜನರ ಸಂಕಷ್ಟವನ್ನು ಕಂಡ ಅಂದಿನ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಮೊದಲ ಬಾರಿಗೆ ಮೂರು ಜಿಲ್ಲೆಗಳಲ್ಲಿ ನರೇಗಾ ಕಾರ್ಯಕ್ರಮವನ್ನು ರೂಪಿಸಿದರು. ಈ ಸಂದರ್ಭದಲ್ಲಿ ಅಂದಿನ ಚಿತ್ರದುರ್ಗದ ಸಂಸದರಾಗಿದ್ದ ಎನ್ ವೈ ಹನುಮಂತಮ್ಮನವರ ಶ್ರಮದಿಂದ ಮೊದಲ ಬಾರಿಗೆ ನರೇಗಾ ಯೋಜನೆ ಪಡೆದ ಮೊದಲ ಜಿಲ್ಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಅಂದಿನಿಂದ ಇಲ್ಲಿಯ ತನಕ ಯೋಜನೆ ಬಹಳ ಗ್ರಾಮೀಣ ಭಾಗದ ಕುಟುಂಬಗಳಿಗೆ ಅನುಕೂಲವಾಗಿದೆ. ಯೋಜನೆ ಆರಂಭವಾದ ಮೊದಲಿನಲ್ಲಿ ಮೊಳಕಾಲ್ಮೂರು ತಾಲೂಕಿನಲ್ಲಿ ಶಾಸಕನಾಗಿ ನಾನೇ ಚಾಲನೆ ನೀಡಿದ್ದೆ. ನರೇಗಾ ಯೋಜನೆಯ ಜೊತೆಗೆ ಕೂಸಿನ ಮನೆ ಕಾರ್ಯಕ್ರಮಗಳು ಎಷ್ಟೋ ಬಡ ಕುಟುಂಬಗಳಿಗೆ ಗೊಳೆ ಹೋಗುವುದನ್ನು ತಡೆದು ಜೀವನಕ್ಕೆ ಆಸರೆ ಆಯಿತು. ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಹನುಮಂತಪ್ಪ, ತಮ್ಮೇನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಪಾರ್ವತಿ ಟಿಎಚ್ ಈರಣ್ಣ, ಜಿಲ್ಲಾ ಪಂಚಾಯತ್ ಎಡಬ್ಲ್ಯೂ ಲಿಂಗರಾಜು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎಸ್ ಬಾಂಡ್ರಪ್ಪ, ರಾಂಪುರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎನ್ ಗುಂಡಪ್ಪ, ಮೇಟಿ ಲಿಂಗಾರೆಡ್ಡಿ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಪಂಚಾಯಿತಿಯ ಸರ್ವ ಸಿಬ್ಬಂದಿಗಳು, ನರೇಗಾ ಕೂಲಿ ಕಾರ್ಮಿಕರು ಹಾಗೂ ಊರಿನ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಚಂದ್ರಪ್ರಕಾಶ್, ಮೊಳಕಾಲ್ಮೂರು.
ಗೋಪಾಲಕೃಷ್ಣ ಸಾಹೇಬರು ಈ ದಿವಸ ಬೊಮ್ಮದೇವರಹಳ್ಳಿ ಗ್ರಾಮಕ್ಕೆ ಬಂದು ಈಗ 2025ನೇ ವರ್ಷದ ಕಾಮಗಾರಿಯನ್ನು ಚಾಲನೆ ಮಾಡಿ ಈಗ ತಾನೇ ಬಂದಿದ್ದಾರೆ. ಅವರಿಗೆ ಬೊಮ್ಮದಳ್ಳಿ ಗ್ರಾಮದ ಪರವಾಗಿ ಎಲ್ಲ ಕೂಲಿ ಕಾರ್ಯಕ್ರಮ.
ಅವತ್ತಿನಿಂದ ಈಗ ನರೇಗಾ ಅಂಬುದು ಒಂದು ಬಂತು. ಉದ್ದೇಶ ಇಲ್ಲೆಲ್ಲ ಕೆದರಬೇಕು, ಇದು ಆ 3 ಅಡಿ ತೆಗೆದು 6 ಅಡಿ ತೆಗೆದು ಅಂದ್ರೆ ನಾನು ಒಂದೇ ದಿವಸದಲ್ಲಿ ಮಾಡಿಸ್ಬಿಡ್ತೀನಿ. JCB ಕೊಟ್ಟು ಗ್ರ್ಯಾಂಟ್ ಹಾಕ್ಬಿಟ್ಟು ಒಂದು ಒಂದು ಗಂಟೆಗೆ ಒಂದು ಸಾಯಂಕಾಲದೊಳಗೆ ಕ್ಲೋಸ್ ಮಾಡಿಬಿಡ್ತೀವಿ. ಅದ್ರ ಉದ್ದೇಶ ನಾವು ಮಾಡಬಾರ್ದು, ನಿಮ್ಮಲಿಂದ ಮಾಡಿಸ್ಬೇಕನ್ನೋ ಉದ್ದೇಶ, ಮೂಲ ಉದ್ದೇಶ. ಕೆಲಸನ ಆಗಬೇಕು, ನಿಮಗೆ ಕೂಲಿ ಸಿಗಬೇಕು ಅನ್ನೋದು. ಅದು ಭಾಳ ಮುಖ್ಯವಾಗಿ ಭಾಳಷ್ಟು ಬಡ ಜನ ಇರ್ತಕ್ಕಂಥವ್ರು ಎಲ್ಲ ವಲಸೆ ಹೋಗ್ತಕ್ಕಂಥವ್ರು ಇದ್ದಾರೆ. ಈ ಚಿಕ್ಕಮಗಳೂರು, ಮಂಗಳೂರು ಕಡೆ ಎಲ್ಲ ಪ್ಲಾಂಟೇಶನ್ ಕಡೆ ಹೋಗ್ತಕ್ಕಂಥವ್ರು, ಗುಲ್ಬರ್ಗ ಕಡೆ ಹೋಗೋದ್ರು, ಬೆಂಗಳೂರು ಕಡೆ ಹೋಗ್ತಕ್ಕಂಥ ಜನ ಇದ್ದಾರೆ. ಅಂದರೆ ಅದರಲ್ಲಿ ಗುಳೆ ಹೋಗ್ತಕ್ಕಂಥ ಕೆಲಸಗಳು ಭಾಳ ಇದ್ದವು. ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ಕೂಲಿಯನ್ನು ಕೊಟ್ಬಿಟ್ರೆ ಇವರು ಕನಿಷ್ಠ ಅಂದರೆ ಅಷ್ಟು ದಿವಸ ಇವರು ಸುಖವಾಗಿ ಇರ್ಬೋದು, ತಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅನ್ನೋ ಮೂಲ ದೃಷ್ಟಿ ಇಟ್ಕೊಂಡು ಸರ್ಕಾರದವ್ರು JCB ಬಿಟ್ಟೆ ಮಾಡ್ತಾಯಿದ್ರು. ಅದನ್ನು ತಪ್ಪಿಸ್ಬಿಟ್ಟು ನಿಮಗೆ ಕೂಲಿ ಕೊಟ್ಟಿದೆ ಅಂತ ಹೇಳಿದ್ರೆ ಅದ್ರ ಕಾರಣ ನಿಮ್ಮ ಕುಟುಂಬಕ್ಕೆ ಅನುಕೂಲ ಆಗಲಿ ಅಂತ. ಅದರ ಮೂಲ ಉದ್ದೇಶ ಹಿಂದೆ ಸ್ಲೋಗನ್ ಏನಿತ್ತು ಅಂದರೆ ಒಂದು ಮನೆಗೆ ಒಂದು ಉದ್ಯೋಗ ಅಂತ. ನಾನು ಅವಾಗ MLA ಆಗಿದ್ದೆ, ನಾನು ಮೊಳಕಾಲ್ಮೂರಿನಲ್ಲಿ. ಅವಾಗ ಒಂದು ಮನೆಗೆ ಒಂದು ಉದ್ಯೋಗ ಕೊಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡು ಎಲ್ಲರಿಗೂ ಈಗ ಕೂಲಿ ಅಂತ ನರೇಗಾದಲ್ಲಿ ಈ ಥರ ಬಂದ್ಬಿಟ್ಟಿದೆ.
ಬಯಸ್ತಾ ಇದ್ದೀನಿ.
ಹಾಗೆ ನಮ್ಮ ತಮ್ಮೇನಹಳ್ಳಿ ಗ್ರಾಮ.
ఇట్లుదామా ఇట్లుదా పెట్టుకుని ఇట్లుదా ఇట్లా ఇట్లుదా ఇట్లుదా.
ಊಟ ಮಾಡಿ.